ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ready go.
ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅಗ್ನಿಪಥ rally ಸ್ಟೇಡಿಯಂನಲ್ಲಿ ನಡೀತಾ ಇದೆ.
Track three N C O, track three, track three इधर रिपोर्ट।
ಇದಕ್ಕೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಏರ್ಪ ಏರ್ಪಡಿಸಲಾಗಿದೆ.
आप इधर आइए मेरे पास, आप इधर मेरे पास आइए।
ಅದ್ರ ಜೊತೆಯಲ್ಲಿ ಇಲ್ಲಿ ಬಂದಿರುವಂಥ ಎಲ್ಲ ಶಿಬಿರಾರ್ಥಿಗಳಿಗೆ ಮತ್ತು ಇದರಲ್ಲಿ ಪಾಲ್ಗೊಳ್ಳುವಂಥ ಇರುವಂಥ ಎಲ್ಲರಿಗೂ ಎಲ್ಲ ವ್ಯವಸ್ಥೆಗಳು ಮಾಡುವಂಥ ಉದ್ದೇಶದಿಂದ ಆರೋಗ್ಯ ಇಲಾಖೆಯಿಂದ ಈಗಾಗಲೇ ಎರಡು ಆಂಬುಲೆನ್ಸ್ಗಳನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಫಿಸಿಷಿಯನ್ ಮತ್ತು ಆರ್ಥೋಪೆಡಿಷಿಯನ್ ಸ್ಪೆಷಲಿಸ್ಟ್ ಇದ್ದಾರೆ ನಮ್ಮ ಜೊತೆಯಲ್ಲಿ. ವೈದ್ಯಾಧಿಕಾರಿಗಳು ಮೂರು ಜನ ಇದ್ದಾರೆ. ನನ್ನ ಟ್ರಾಮಾ ಕೇರ್ ಸೆಂಟ್ರಿಂದ ಬಂದಿರುವಂಥ ಆರ್ಥೋಪೆಡಿಷಿಯನ್ ಅವರು ಇದ್ದಾರೆ. ಸೊ ಎಲ್ಲ ಸೌಲಭ್ಯಗಳು ಏನೇ ಆದ್ರೂ ನಾವು ತಗೊಂಬರೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ವೇಟ್ ವೇಟ್ ವೇಟ್, कहाँ लेके जा रहे हैं? फॉल इन करो उनको उधर, ये फेलियर पार्टी को फॉल इन करके वही वेट करो।
ಇದು ಒಳ್ಳೆ ಕಾರ್ಯಕ್ರಮ, then ಹುಡುಗರಿಗೆ ಎಲ್ಲ ಬೆನಿಫಿಟ್ ಆಗಲಿ ಅಂತ ನನಗೆ.
ಕೋಲಾರ ಡಿಸ್ಟಿಕ್ ರ್ಯಾಲಿ ನಡೀತಾ ಇದೆ, ಅಗ್ನಿವೀರ್ ರ್ಯಾಲಿ.
ಏನಾಯ್ತು ಇವತ್ತನ್ನು?
ಸೆಲೆಕ್ಷನ್ ಬಂದಿದ್ದೇವೆ ಅಗ್ನಿವೀರ್ ರ್ಯಾಲಿಗೆ. ಚಿಕ್ಕ Ballari district ground rally.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.